ಅಣ್ಣಾರ, ಇದು ಹದಿನಾರು ನಂಬರ್ ಸೀಟ್ ನಮ್ದರಿ. ಹದಿನಾರು ಹದಿನೇಳು ಎರಡು ನಾವೇ ಬುಕ್ ಮಾಡಿದ್ವಿ.
ಅಲ್ಲ, ನಾವು ಕುಂತೇನ್ ತಗೋರಿ, ನ- ನೀವು ಆ ಕಡೆ ಕುಂದ್ರಿ, ಒಬ್ರು ಬೇಕಾದ್ರೆ ಇಲ್ಲಿ ಕುಂದ್ರಿ, ಒಬ್ರು ಆ ಕಡೆ ಕುಂದ್ರಿ.
ಸರ, ನೀವ ಹೋಗಿ ಆ ಕಡೆ ಕುಂದ್ರಿ. ನಾವಿಬ್ರು ಗಂಡ ಹೆಂಡತಿ ಹದಿನಾರು ಹದಿನೇಳು ಬುಕ್ ಮಾಡಿದ್ದ ಆಜು ಬಾಜುಕ್ ಇರ್ಬೇಕಂತೇಳಿ ಸಣ್ಣ ಕೂಸೈತಿ, ನಾವ್ ಇಲ್ಲಿ ಕುಂದಿರ್ತೇವಿ.
ಸರ, ನನಗೆ ಕಿಡಿಕ್ ಬೇಕ್ರಿ, ಅದಕ್ಕ ಕುಂತೇನ್ರಿ.
ಕಿಟಕಿ ಬೇಕಂತಂದ್ರೆ ನಾ ಏನು ಮಾಡ್ಲಿ ರೀ ಅದಕ್ಕೆ? ನಿಮ್ಮ ಸೀಟ್ ಯಾಕಡೆ ಬಂದೈತೆ ಆ ಕಡೆ ಹೋಗ್ರಿ ನೀವು. ಹದಿನಾರು ಹದಿನೇಳು ಇಲ್ಲಿ ಬಂದೈತಿ, ಕಿಟಕಿ ಕಡೆ ಬುಕ್ ಮಾಡ್ಕೊಂಡಿನಿ ನಾನು. ನೋಡ್ರಿ ಅಣ್ಣಾರ, ನಾನು ಸುಮ್ಮನೆ ನನಗೆ ಇದಾಗಕ್ಕೆ ಹೋಗ್ಬಿಡ್ದು, ನಮ್ಮ ಮತ್ತೆ ಹಿಂಗಾಗೆ ಬರೋದಿಲ್ಲ. ಬುಕ್ ಮಾಡೇ ಬಂದಿದ್ದೆ, ಯಾಕಂದ್ರೆ ನಾಳೆ ಒಂದು ಕೂಸೈತಿ, ಸೀಟ್ ಸಿಗ್ಲಂಗ ಮತ್ತೆ ನಿಲ್ಲು ಬಾಳೆ ಬೇಡ ಅಂತೇಳಿ ಮೊದ್ಲು ಬುಕ್ ಮಾಡ್ಸೀನಿ ರೀ.
ಅಲ್ರಿ, ನೀವು ಆ ಕಡೆ ಕುಂದ್ರಿ ಅಣ್ಣಾರ, ಬೇಕಾದ್ರೆ ಅಕ್ಕಾರ ಕುಂದ್ರಿ, ಇಲ್ಲ ಅಕ್ಕಾರ ಆ ಕಡೆ ಕುಂದ್ರಿ, ನೀವು ಇಲ್ಲಿ ಕುಂದ್ರಿ. ನಂಗೆ ಒಂಚೂರು ದುಂಡ್ರಸ್ದಂಗ ಆಕತ್ ಅದಕ್ಕೆ.
ಅಣ್ಣಾರ, ನಿಮಗೆ ದುಂಡಸ್ದಂಗಾದ್ರೆ ನಾ ಏನು ಮಾಡ್ಲಿ ರೀ? ಆ ನೀವು ಅಲ್ಲಿ ಕುಂದ್ರಿ, ಇಲ್ಲ ಆ ಕಡೆ ಯಾರಿಗಾರ ಒಬ್ರಿಗೆ ಹೇಳ್ರಿ ನನ್ನ ಕಿಟಕಿ ಬಿಡ್ರಿ ಅಂತೇಳಿ ಬಿಡ್ತಾರೆ. ನೀವು ನಾನು ನಾವು ನೋಡ್ರಿಪ್ಪ, ನಾನು ಹೆಂಡ್ತಿ ಬಿಟ್ಟು ನಾಲ್ಕು ಕುಂತ್ರ ಏನಾರ ಬೇಕಾದ್ರೆ ಮಾಡಿದ್ರೆ ಹುಡುಗಿ ಖುಷಿನ ಕಟ್ಕೊಂಡು ಏನು ಮಾಡ್ಬೇಕ್ರಿ ಆಕಿ? ಅದೇ ನಾ ಇಲ್ಲೇ ಪಕ್ಕದಾಗ ಇದ್ನಂದ್ರೆ ಏನಾರ ಬೇಕಾಗಿದ್ದು ಮಾಡಿದ್ದು ನಾವು ಇಲ್ಲಿ ಇರ್ತೇವೆ. ಸುಮ್ಮನೆ ಗಂಡ ಹೆಂಡ್ತಿ ನಾವು ಒಬ್ರನ್ನೊಬ್ರು ಬಿಟ್ಟು ಅಲ್ಲಿ ಇರಕ್ಕೆ ಆಗಂಗಿಲ್ಲ ರೀ. ಹಾಗೆಲ್ಲ ಸಣ್ಣ ಕೂಸೈತಿ. ನೀವು ನೋಡ್ರಿ ಅಣ್ಣ, ನಾ ಹೇಳೋದಾದ್ರೆ ನೀವು ಆ ಕಡೆ ಹೋಗ್ಬಿಡ್ರಿ. ಒಂದ್ಸಲ ಹೇಳಿದ್ ತಿಳಿಯೋದಿಲ್ಲೇನ್ರಿ ನಿಮ್ಗೆ? ಸರಿ, ಜಗ ಬಿಡ್ರಿ.
ಅಯ್ಯೋ ಕುಂದ್ರಿಪ್ಪ ಕುಂದ್ರಿ. ಅಯ್ಯೋ ಏನ್ ಏನ್ ಸತ್ ಮ್ಯಾಗ ಏನ್ ಇದ್ನೇನು ಹೊತ್ಕೊಂಡೋಕಾರನ?
ಏ, ಎದಕ್ಕೆ ಹಂಗೆ ಮಾತಾಡ್ತೀರಿ ನೀವು? ಸತ್ಮ್ಯಾಗ ಹೊತ್ಕೊಂಡೋಕರ್ನ ಮತ್ತೆ ನೀವು ಆ ನಮ್ಗೆ ಜಾಂಡ ಉರ್ಕೊಂಡ್ ಕುಂತಿರಲ್ಲ ಕಿಟಕಿ ಬೇಕಂತೇಳಿ. ನಾಳೆ ನೀವು ಸತ್ತಿಂದ ಇದೇ ಕಿಟಕಿ ಹೊತ್ಕೊಂಡೋಕಿರೇನ? ಮಾತಾಡೋ ಮಾತು ಚಂದಾಗಿ ಬರ್ಲಿ. ಏನಂತ ತಿಳ್ಕೊಂಬಿಟ್ಟಿರಿ? ಯಾರೇನ್ ಹೇಳೋರ್ ಕೇಳೋರ್ ಇಲ್ಲ ಅಂತ ತಿಳ್ಕೊಂಬಿಟ್ಟಿರನ? ಬುಕ್ ಮಾಡಿ ಅದಕ್ಕ ಅದಕ್ಕತೆ ಮತ್ ಬುಕ್ ಮಾಡಿ ಬಂದ್ ಕುಂದ್ರಬೇಕ ಬೇಡ ನಮ್ ಜಗದಾಗ. ನೀವ್ ಯಾರು ಯಾವ ನಂಬರ್ ರೀ ಬುಕ್ ಮಾಡಿರೋದು? ಬುಕ್ ಮಾಡಿರಿ ನೀವ?
ಇಲ್ಲ, ಬುಕ್ ಮಾಡಿಲ್ಲ, ಬುಕ್ ಮಾಡಿಲ್ಲ.
ಮತ್ತೆ ಇಷ್ಟೊತ್ತು ದೊಡ್ಡ ಬುಕ್ ಮಾಡ್ದಾರಂಗ ಮಾತಾಡಕತ್ತಿದ್ರಿ. ಏ ರೀ, ಟಿಸಿ ಕರ್ಕೊಂಬರೋಗ್ರಿ, ಸುಮ್ಮನೆ ಮಾತು ಬೇಡ, ಕರ್ಕೊಂಬರೋಗ್ರಿ, ಅವರೇ ಎಬ್ಸ್ತಾರ.
ಬ್ಯಾಗಡ್ ಚೀಲ ಹಿಡ್ಕೊ, ಹೋಗಿ ಕರ್ಕೊಂಬರ್ತೇನೆ.
ಅಯ್ಯೋ ಹೋಲ್ ಬಿಡ್ರಿ ಅಣ್ಣಾರ, ಆಕಾರ ಬಿಡ್ರಿ, ಹೋಲ್ ಅತ್ತಾಗ ಕುಂದ್ರಿ ಕುಂದ್ರಿ, ನೀವೇ ಕುಂದ್ರಿ, ನಾ ತಗೋಕೇನ್.
ಹೌದು ಸುಳೆ ಮಗ, ಕುಂತ ಕಾಸ್ಲೆ ಎದ್ದೋಗಂದ್ರ ನಾಟಕ ಮಾಡ್ತಾನ. ಅಲ್ಲ, ಏನಂತ ತಿಳ್ಕೊಂಬಿಟ್ರ ಅಂತ ಎಂಥ ಜನನಪ್ಪ. ಅಲ್ಲ, ಏನು ಕೊಂಡಿಟ್ಟಾರಂಗ ಮಾತಾಡ್ತಾರ ತಗ, ಏನು ಹೇಳೋದೆ ಏನು ಬಿಡೋದ ತಗ. ಶೋ ದೇವ್ರೇ, ಸಾಕಾಗೋಕತಿ ಉಕ್ರ ಸಲುವಾಗಿ ತಗ. ಬಾ ಕುಂದ್ರ ಬಾ, ಆ ಕುಸಿನ ಕೊಡಿಲ್ ಹೊಟ್ಟೆ ಎತ್ಕೋತೇನೆ.
ತಡ್ರಿ, ಒಂಚೂರು ಹಾಲು ಕುಡಿಸ್ತೇನೆ ಪಾಪ. ಅಲ್ಲಿ ಮನ್ಯಾಗ ಕುಡಿಸಿದ್ದು ಇಷ್ಟೊತ್ತಾದ್ರೂ ಪಾಪ ಅದೇನು ಹತ್ತಿಲ್ಲ ಬಿಡ್ರಿ. ಅದಕ್ಕೆ ಒಂದು ಈಟ್ ಹಾಲು ಕುಡಿಸ್ಬಿಡ್ತೀನಿ ತಡ್ರಿ. ಕುಡಿತಂದ್ರೆ ಮತ್ತೆ ಒಂಚೂರು ನಿಮ್ಮ ಕೈಯಾಗ ಕೊಡ್ತೀನಿ.
ಹ್ಞೂ, ಆದರೂ ಒಂಚೂರು ಬೆಚ್ಚಗೆ ಹೊಚ್ಚೆ ಬಿಡು. ಮತ್ತು ಇದು ಕಿಟಕಿ ಗಾಳೆಲ್ಲ ಹಾಕೇ ಬಿಡ್ಲೇನೆ ಕಿಟಕಿನೇ?
ನಿಮ್ಮ ಕಡೆ ಅಷ್ಟೇ ತಕೋರಿ, ನನ್ನ ಕಡೆ ಬೇಡ.
ಹಾಂ ನೋಡು, ಚಲೋ ಆತು ಬಿಡು. ಕಿಟಕಿ ಕಡೆ ಸಿಕ್ಕಿದ್ದಲ್ಲ ನಮಗೂ ಒಂಥರ ಹ್ಞೂ ಮಸ್ತ್ ಐತೆ, ಆರಾಮೈತೆ. ಅಲ್ಲಿ ನೋಡಿ, ಎದ್ದು ಹೋಗಂದ್ರೆ ನಾ ಯಾಕಂತಾನ. ಹ್ಞೂ ಸುಳ್ಳೆ ಮಗ, ಬೈದು ಚಲೋ ಮಾಡಿದ್ದಿ. ಈಗ ನಾನು ಅದ ಟಿ ಸಿನೇ ಕರ್ಕೊಂಬರ ನನ್ನ ವಿಚಾರದಾಗಿದ್ದೆ, ನೀ ಅಂದ ಬಿಟ್ಟು ಎದ್ದು ನೋಡು. ಬುಕ್ ಮಾಡ್ಲಾರ್ದನ ರಿಸರ್ವೇಷನ್ ಮಾಡಿರುವಂಥ ಈ ಬೋಗ್ಯಾಗ ಹತ್ಯಾನ.
ಹ್ಞೂ, ನೀವು ನಿಮ್ಮ ಫೋನ್ಲೆ ಬುಕ್ ಮಾಡಿದ್ರಾ?
ಹಾಂ, ಮತ್ತೆ ನಂಗೆ ಗೊತ್ತಾಕಿದ್ದಿಲ್ಲ, ನನ್ನ ಗೆಳೆಯ ಮಾಡ್ದವ. ನಾನು ಯಾವಾಗ ಬುಕ್ ಪಕ್ಕು ಮಾಡಿ ಬಂದು ಗೊತ್ತಿಲ್ಲ, ಅವನ ಬುಕ್ ಮಾಡಿಕೊಟ್ಟೆ ಸ್ಲೀಪರ್ ಕೋಚ್. ಈಗ ಇದು ತಳಗಿಂದ ಇದು ಮ್ಯಾಗಿಂದ ಎರಡೂ ನಮ್ಮವೇ. ಹ್ಞೂ, ರಾತ್ರಿ ಮಕ್ಕಳು ಹೊತ್ನ್ಯಾಗ ಮತ್ತೆ ಯಾಕಂದ್ರೆ ಈಗ ಏನಕ್ಕೈತಿ ಅಂದ್ರೆ ಮತ್ತೆ ಕುಂತು ಹೋಗೋದಂದ್ರೆ ಎರಡೆರಡು ದಿನ ಬರೀ ಕುಂತು ಹೋಗೋಕ್ಕಾಗಲ್ಲ. ಅಲ್ಲೇ ಜ ಇದು ಜನ್ರಲ್ಲ ಇದ್ರಾಗ ಗದ್ದಲ ಭಾಳ ಇರ್ತೈತಿ, ಮಕ್ಕೊಂಡು ಹೋಗಾಕದು ನೆಮ್ಮದಿಯಾಗ ಆಗಲ್ಲ. ಅದಕ್ಕೆ ಸ್ಲೀಪರಿಂದ ಇದು ಏನದು ಆಮೇಲೆ ಬುಕ್ಕಿಂಗ್ ಇದ್ರೊಳಗೆ ಮಾಡಿ ಕೊಟ್ಟಿದ್ದು ನಾ. ಯಾಕಂದ್ರೆ ಒಂದೊಂದು ದಿನ ಮಕ್ಕೋಬೇಕಾಕತಿ ಇಲ್ಲೇ. ನಾ ಇವತ್ತು ರಾತ್ರಿ ನೀನು ಮ್ಯಾಗ ಮಕ್ಕೊಂಬಿಡು ಆರಾಮ್, ನಾ ಕೆಳಗೆ ಮಕ್ಕೊಂತೇನೆ. ಏನು?
ಹ್ಞೂ ಆಯ್ತು ರೀ.
ಹ್ಞೂ ಸರಿ, ಏನಾರು ಬೇಕಾ? ನೀರು ನೀರು ಮತ್ತು ಇದು ತಿನ್ನಕ್ಕೆ ಏನಾರು ಬೇಕೇನ?
ಏನು ಬೇಡ್ರಿ, ನೀರು ತುಂಬ್ಕೊಂಬಂದೇನು ಮನೆಯಿಂದನ.
ನೀರು ತಂದಿಯೇನ?
ಒಂದು ಸಣ್ಣ ಬಾಟ್ಲಿ ತಂದೇನಿ, ಅದು ಖಾಲಿ ಆಗಿನ ಬೇಕಾದ್ರೆ ಹೇಳ್ತೇನಂತ. ಹೆಂಗಿದ್ರೆ ರಾತ್ರಿ ಊಟಕ್ಕೆ ಕುಂತಾಗ ಬೇಕಲ್ಲ ಬಾಟ್ಲಿ, ಅವಾಗ ತರುವಂತ್ರಿ. ಈಗ ಸದ್ಯಕ್ಕೆ ಇದೇ ಐತಿ.
ಹ್ಞೂ ಸರಿ ಆತಂಗಾರ. ಸುಮತಿನೂ ಕರ್ಕೊಂಬಂದಿದ್ರ ಅಕ್ಕಿತ್ತನ, ನಾ ಕರೀಲಿಲ್ಲ.
ನನಗೂ ಕರಿಬೇಕನ್ಸಿದ್ರು ಬಿಟ್ಟೆ, ಯಾಕಂದ್ರೆ ಮನ್ಯಾಗ ಅತ್ತಿಯರ್ ಒಬ್ರ ಹಾಕಾರ, ಆಕಿದು ಸಣ್ಣ ಕೂಸೈತಿ, ಮತ್ತೆ ಇನ್ನು ಅದನ್ನು ಕರ್ಕೊಂಡು ಬರ್ಬೇಕು. ಇಲ್ಲ ಅತ್ತಿಯರ ಕಡೆ ಬಿಟ್ಟು ಬಂದ್ರೆ ಅತ್ತಿಯರಿಗೆ ಒಬ್ಬರಿಗೆ ನೋಡ್ಕೊಳಕ್ಕಾಗಲ್ಲ, ಹಾಗಾಗಿ ಆಕಿನಲ್ಲೇ ಬಿಟ್ಟು ಬಂದೆ.
ಸರಿ ಆತು ಬಿಡು ಹಂಗಾರೆ ಹೋಲತ್ತಾಗ. ಮತ್ತೆ ಇದು ತಿನ್ನಕ್ಕೆ ಏನು ತಂದಿ ರಾತ್ರಿ ಊಟಕ್ಕೆ? ಮತ್ತೆ ಅಲ್ಲಿ ಮುಂದೆ ಏನಾರು ಚಲೋ ಸಿಗ್ತತೆ ಇಲ್ಲ? ನನಗೂ ಅಷ್ಟು ಪಸಂದ ಗೊತ್ತಿಲ್ಲ. ಈಗ ನಮ್ಮ ಟೇಸನ್ದಾಗ ಏನಾರ ಕಟ್ಟಿಸ್ಕೊಂಬಿಡೋಣ ಅಂತ. ಏನು ತಂದಿ ತಿನ್ನಾಕ?
ಇದು ಮೆತ್ತಗೆ ಒಂದು ಐದಾರು ಚಪಾತಿ ಮಾಡ್ಕೊಂಡೇನಿ. ಈಗ ಒಂದು ಹೊತ್ತಿಗೆ ಆಕೈತೆ ರಾತ್ರಿಗೆ. ಮೆತ್ತಗೆ ಒಂದು ಐದಾರು ಚಪಾತಿ ಮಿಜ್ಜಿ ಖಾರ ಮಾಡಿದ್ದೆ, ಡುಮ್ಗಾಯಿ ಸಿಕ್ಕಿದ್ವ, ಅದ್ರ ಮಿಜ್ಜಿ ಖಾರ, ಆಮ್ಯಾಗ ಇದು ಏನದ ಅದಕ್ಕೆ ತುಪ್ಪ ಹಾಕಿ ಕಲ್ಸ್ಕೊಂಬಂದೇನಿ. ಒಟ್ಟು ಬಿಸಿ ಒಗ್ಗರಣೆ ಅನ್ನ ಅಷ್ಟೇ, ಮತ್ತೇನು ತಂದಿಲ್ಲ.
ಹೌದನಾ? ಚಲೋ ಆತು ಬಿಡು ಹಂಗಾರೆ. ಬೆಳಗ್ಗೆ ನಾಷ್ಟಕ್ಕೆ ಇಲ್ಲೇ ಏನಾರ ತೊಗೊಂಡ್ರಾತು.
ಹ್ಞೂ ರೊಕ್ಕ ಎಲ್ಲ ಹುಷಾರಾಗಿ ಇಟ್ಕೊರಿ.
ಹಾಂ ಹಾಂ, ನೀ ಅದ್ರದ್ದೇನು ಚಿಂತೆ ಬಿಡು, ನಾ ಎಲ್ಲ ಭಾಳ ಪಕ್ಕ ಹುಷಾರಿ. ಫೋನ್ಪೇ ಹಾಕಿಸ್ಕೊಂಬಿಟ್ಟೆ ಅದಕ್ಕೆ. ಹ್ಞೂ ಫೋನ್ಯಾಗ ಅದಾವ ರೊಕ್ಕ.
ಹ್ಞೂ ಸರಿ. ಅತ್ತಿಯರಿಗೆ ಈಗ ನಾ ಇಲ್ಲಿ ಬಂದೈತೆ ಸುತಾರಾಮ್ ಇಷ್ಟ ಇಲ್ಲ. ಹಾಂ, ಅವ್ರು ಬ್ಯಾಡ ಅಂದ್ರು ಇದನ್ನು ಮಾಡ್ತಾ ಇದೀನಿ, ಇದ್ರೊಳಗೆ ಒಳ್ಳೆ ಸಕ್ಸಸ್ ಕೊಡಪ್ಪ ದೇವ್ರೆ ಅಂತ ಬೇಡ್ಕೋಬೇಕಷ್ಟೆ.
ಆಕತ್ ಆಕತಿ, ಏನೋ ಒಂದು ಮಾಡಕ್ಕೆ ಹೊಂಟಿಯಲ್ಲ, ನಿನಗೆ ನಂಬಿಕೆ ಐತಲ್ಲ ನೀ ಮಾಡೋ ಕೆಲಸದ ಮೇಲೆ, ಬಿಡು ಹೋಲಿ, ಯಾಕೆ ಚಿಂತೆ ಮಾಡ್ತಿ ಅಷ್ಟೆ.
ಅಲ್ಲಲೇ ಹಂದಿಗತೆ ತಿನ್ನೋದು ನಿಮ್ ತಮ್ಮ ಬಸ್ವಿ ದನ ಅಡ್ಡಾಡ್ದಂಗ ಅಡ್ಡಾಡೋದು. ಏನ ಏನಾತು ಎತ್ತ? ಹಾ
ಹೋಗ್ಯಾನಲ್ರಿ ವಿಚಾರಿಸ್ಕೊಂಬರಾಕ. ತಡ್ರಿ ಏನಾತಂತ ತಿಳ್ಕೊಳ್ಳೋಣ ಒಂದಿಟ್ಟು.
ಮಾತು ಅದ್ ಎಷ್ಟೊತ್ತು ಕಾಯ್ತೀಯ ಕಾಯಿ ನೋಡೋಣ. ಆದ್ರ ನಾ ಹೇಳ್ತಾ ಅದೇನಲ್ಲ, ಅದನ್ನ ಮಾರಿ ಸಾಲ ಹರ್ಕೊಲಿಲ್ಲ ಅಂದ್ರೆ ಮತ್ತೆ ಓ ನಿನಗ ಅವಂಗ ಇಬ್ರಿಗೆ ಬೂಟ್ಲೆ ಬೀಳ್ತಾವು.
ಇಲ್ಲ ಆಡ್ರಿ. ಬಂದ ಬಂದ ನಮ್ಮ ತಮ್ಮನ ಬಂದ, ಏನು ಅನ್ಬೇಡ್ರಿ, ಸುಮ್ಮನೆ ಇರ್ರಿ ಒಟ್ಟು. ಏನಾತ?
ಹ್ಞೂ ಅಕ್ಕ, ಇದು ಯಾಕ ಲೆಕ್ಕತ್ತಲ್ಲ ನಾ ಅಂತೇನೆ ನಾನು.
ಯಾಕೇನಾತ? ಹಾ
ಮನಿಯೆಲ್ಲ ನೋಡಿದ್ರು ಅಡ್ಡಾಡಿ ಚಂದಗಿ ಅಡ್ಡಾಡಿ ನೋಡಿ ಆಮ್ಯಾಗ ಅಂತಾನ ಇದು ಒಂದ ಆರು ಲಕ್ಷ ರೂಪಾಯಿ ಹೋದ್ರೆ ಭಾಳ ಹಳ್ಳ್ಯಾಗ ಯಾರು ತಗೋಬೇಕು, ಆರು ಲಕ್ಷ ರೂಪಾಯಿ ಅಷ್ಟೇ ಅಂತಾನ. ಏನ್ ಹೇಳೋದು ಇದಕ್ಕ? ಆರು ಲಕ್ಷ ಅಷ್ಟೇನಾ? ಕೊಟ್ಟು ಬಿಡ್ಬೇಕು ಬೇಡ ಅವ, ಕೊಟ್ಟು ಬಿಡ್ಬೇಕು ಬೇಡ ಅನ್ನಕ ನಿಮ್ಮ ಅಪ್ಪನ ಮನಿ ಅಲ್ಲ ನಮ್ಮ ಅಪ್ಪನ ಮನಿ. ಆರು ಲಕ್ಷಕ್ಕೆ ಯಾರ ಅಂತ ಚಲೋ ಮನಿ ಕೊಡ್ತಾರ ಮಾವ? ಸಾಗವಾನಿ ಕಟ್ಟಿಗೆ ಅದಾವ ಅದ್ರಾಗ ಹಳೆ ಕಾಲದ್ವು. ಆ ಸಾಗವಾನಿ ಕಟ್ಟಿಗೆ ಒಂದೊಂದ್ ಕಂಬ ತರಕ್ ಹೋಗ್ ಮಾವ, ಈಗ ರೊಕ್ಕ ಎಷ್ಟು ಏನು ಎತ್ತ ನಿನಗ ಗೊತ್ತಾಕತಿ. ಅಷ್ಟಷ್ಟು ರೊಕ್ಕ ಕೊಟ್ಟು ಇದು ಏನದು ಓ ಕಟ್ಟಿಗೆ ತರಕ್ ಆಗಂಗಿಲ್ಲ ಏನಿಲ್ಲ ಅಂತದ ಅಂತ ಕಟ್ಟಿಗೆ ಕಿಮ್ಮತ್ತ ಆ ಮನ್ಯಾಗ ಎಷ್ಟೈತಿ ಗೊತ್ತನ್ ಮಾವ? ಅಂತ ಮನಿನ ಮಾರ ಕೊಡಕಾಕತ್ತನ? ಆ ಹೋಗ್ ಮಾವ ಹೋಗ್, ಹಂಗೆಲ್ಲ ಕೊಡಕ್ ಆಗಲ್ಲ. ಅಲ್ಲೋ ಜಗಕ್ಕೆ ಕಿಮ್ಮತ್ತು ಮನಿ ಕಿಮ್ಮತ್ತಿಲ್ಲ, ನಾ ಹೇಳ್ತೇನಲ್ಲ. ಏ ಮಾವ ನೀ ಏನ್ ಹೇಳಿದ್ರು ಅಷ್ಟಪ್ಪ, ನಾ ಆರ್ ಲಕ್ಷಕ್ಕೆಲ್ಲ ಮಾರಲ್ಲ. ಮತ್ತೆ ಫೈನಲ್ ಎಷ್ಟು ಹೇಳಿ? ನಾನು ಇಪ್ಪತ್ತೈದು ಹೇಳಿದ್ದೆ, ಹ್ಞೂ ಆರು ಕೇಳ್ತಾನ, ಬೇಡ ಇಪ್ಪತ್ತೆರಡು ಬಂದ್ರು ಬಿಡ್ತೇನೆ, ಹೋಗ್ಲಿ ಇಪ್ಪತ್ತರ ಬರ್ಲಿ ಬಂದ್ರೆ ಬಿಡ್ತೇನೆ, ಇಲ್ಲಾಂದ್ರೆ ಬಿಡಲ್ಲ. ಹೌದಾ? ಇಪ್ಪತ್ತಾ? ಇಪ್ಪತ್ತಕ್ಕೆ ಹೋಗತ್ತಲ್ಲ ಅದು ಮನಿ?
ಹೊಕ್ಕತಿ, ಯಾಕೆ ಹೋಗಲ್ಲ? ಹೋಗಂಗೆ ನಾ ಮಾಡ್ತೇನೆ. ಅಪ್ಪ್ಯ ನಾನೊಂದು ಐಡಿಯಾ ಮಾಡ್ತೀನಿ, ಅದ್ರ ತಕ್ಕ ನೀ ಪ್ಲಾನ್ ಮಾಡು ಹ್ಞೂ ಅಂತೇಳಿ ನಾ ಮಾಡ್ತೇನೆ.
ಏನಕ್ಕ ಅದು?
ಆ ಮನೆ ಒಳಗೆ ನಿಧಿ ಐತಿ ಅಂತೇಳಿ, ಆ ಮನೆ ತಳಗಿನ ಜಾಗದಾಗ ನಿಧಿ ಐತಿ ಅಂತೇಳಿ ಅದನ್ನು ಹಬ್ಬಿಸ್ಬಿಟ್ರೆ ಹೆಂಗಾಕತಿ?
ಹುಂಬಶೇನಿ ನಂಬರ್ ಯಾರ?
ಬಲ್ಲಂತೀರ? ಅಕಸ್ಮಾತ್ ನಂಬಿ ಗಿಂಬಿದ್ರ ಯಾರಾರ ಅದಕ್ಕೆ ತಗೊಲಿ ಅಂತ ಏನಂತೀರಿ?
ಅಕ್ಕ, ಈ ನಿಧಿ ಐತಿ ಹೇಗೈತೆ ಅಂತೇಳೆಲ್ಲ ನಂಬಕ್ಕಾಗಲ್ಲ. ಹ್ಮ್, ನಂಬಲ್ಲ ಯಾರು. ಆ, ಸೀದಾ ಹೋಗಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೇಳ್ತಾರೆ ಆಮೇಲೆ. ಅದಕ್ಕೆ ಬೇಡ. ಹ್ಮ್, ನಾ ಹೇಳೋದಾದ್ರ ಅಕ್ಕ, ಹಂಗ ಯಾರಿಗಾರ ಬೇರೆದವ್ರಿಗೆ ಮಾರಕ್ಕೆ ಪ್ರಯತ್ನ ಪಡ್ಬೇಕು ನೋಡು. ಆಕಿ ಜಯವ್ವ ಒಂದ ವಾರ ಹೇಳಾಳ.
ಒಂದು ವಾರದಾಗ ಆಕತ್ತೇನ್ರಿ? ಆಕಿ ಬರ್ಲಾಳ, ನಾ ಇನ್ನೊಂದು ವಾರ ಹೆಚ್ಚಿಗೆ ಕೇಳ್ತೇನೆ. ನೀವು ಯಾಕೆ ತಲೆ ಕೆಡ್ಸ್ಕೊತೀರಿ? ತಗ.
ಏನಪ್ಪ, ಒಟ್ಟ ಸಾಲ್ಗಾರ ಬಂದ್ ನನ್ನ ಮನಿ ಬಕ್ಕಲ್ಲ ಓದರ್ಬಾರ್ದಷ್ಟೇ. ಹೋಗ್, ನಾಷ್ಟಕ್ಕೆ ಏನ್ರ ಮಾಡ್ಕೊಂಬ ಹೋಗ್.
ಹ್ಞೂ ಆಯ್ತು. ಹ್ಞೂ ನನಗೆ ಯಾಕೆ ನಿದ್ದೆ ಬರಾಕತ್ಬಿಟ್ಟೈತಪ್ಪ ಇವತ್ತು. ರಾತ್ರಿ ನಿದ್ದೆ ಆಗಿಲ್ಲ ಚಂದಾಗಿ. ಈಗ ಬೆಳಗ್ಗೆ ಎದ್ದು ಇಷ್ಟೊತ್ತಾದ್ರೂ ನಿದ್ದೆ ಬರಾಕತ್ತೈತಿ. ಒಂಚೂರು ಚಲೋ ತೆಂಗ ಚಾ ಮಾಡ್ಕೊಂಡು ಕುಡಿತೀನಿ ತಡಿ. ಅಪ್ಪ, ಆರು ಲಕ್ಷಕ್ಕೆ ಕೊಟ್ರೆ ಇತ್ತಾಗ ನಿಮ್ಮ ಸಾಲನೂ ಹರಿಯಲ್ಲ, ಅತ್ತಾಗ ನನ್ನ ಸಾಲನೂ ಹರಿಯಲ್ಲ. ಅಲ್ಲ, ನೀವು ನಮ್ಮ ಮನೆ ಮಠ ಬಂದಿದ್ದು ಅಲ್ಲ ಭಾಳ ಖುಷಿ ಆತ್ ಬಿಡ್ರಿ. ಅಪರೂಪ ಅಲ್ಲ, ಅಪರೂಪ ಅಲ್ಲ, ನೀವು ಬಂದೇ ಇಲ್ಲ, ಬಂದಿದ್ದು ಭಾಳ ಖುಷಿ ಆತ್ರಿಪ್ಪ ನನಗರ.
ಹ್ಞೂ ಹ್ಞೂ ಆರಾಮದಿರಲ್ರಿ?
ಓ ಆರಾಮದೇ ನೋಡ್ರಿಪ್ಪ. ದೇವ್ರು ದೇವ್ರ ಒಳ್ಳೆ ಚಲೋ ಇಟ್ಟಾನ, ಸುಳ್ಳು ಯಾಕನ್ಬೇಕು. ಆರಾಮದೇನಿ ಈಗಂತರೂ, ಯಾವುದು ಚಿಂತಿಲ್ಲ ಏನಿಲ್ಲ. ಆ ಆರಾಮದೇನು ನೋಡ್ರಿ. ನೀವು ಬಂದಿದ್ದ ಖುಷಿ ಆತು. ಒಬ್ಬರೇ ಬಂದ್ರೇನ್ರಿ? ಮತ್ತೆ ಯಾರು ಬಂದಾರ ಜೊತೆಗೆ? ಅಲ್ಲ, ಹಂಗೆ ಸುಮ್ಮನೆ ಕಾರಣ ಇಲ್ದೆ ಬರಲ್ಲ ನೀವು. ಏನು ವಿಷಯ, ಏನು ಏನು ಸಮಾಚಾರ?
ಸಮಾಚಾರಕ್ಕೆ ಏನು ಬರೋಣವ, ಜಗ್ಗೈತೆ ಸಮಾಚಾರ. ಹಂಗೆ ಹೇಳಕ್ಕೆ ಹೋದ್ರ ಈಗ ನಾ ಬಂದಿದ್ದ ಉದ್ದೇಶ ಕಾರಣ ಇಲ್ದ ಬರಲ್ಲ ಅಂದೆಲ್ಲ ಕರೆ. ನಾ ಕಾರಣ ಇಲ್ದ ಬರಲ್ಲ, ನಾನು ಬಂದಿದ್ದ ಉದ್ದೇಶನ ಬೇರೆ. ನಾನು ಹ್ಞೂ ಸ್ವಲ್ಪ ಭಾಳ ತೊಂದರೆ ಆಗ್ಬಿಟ್ಟತಿ.
ಭಾಳ ತೊಂದರೆ ಆಗೈತೆ. ಏನು ಸಮಾಚಾರ, ಏನು ಹೇಳ್ರಿ.
ಹೇಳಕ್ಕೆ ಏನೈತವಾ, ಹೇಳಕ್ಕೆ ಏನೈತಿ? ನಮ್ಗೆ ನನ್ನ ಮಗಳದು ಆರು ಲಕ್ಷ ರೂಪಾಯಿ ಬಂಗಾರ ಸುಮಾರು ನಿಮ್ಗೆ ಕೊಟ್ಟಾಳಕಿ, ಹೌದಾ? ನನಗೀಗ ಆರು ಲಕ್ಷ ರೂಪಾಯಿ ಕೊಡ್ರಿ, ಇಲ್ಲಾದ್ರ ಬಂಗಾರನಾರ ಕೊಡ್ರಿ ನಮ್ಗೆ. ಏನು ನಮ್ಗೆ ಯಾಕಂದ್ರೆ ವಜ್ಜೆ ಆಗ್ಬಿಟ್ಟತ್ ನೋಡ್ರಿಪ್ಪ. ನಮ್ಮ ನನ್ನ ಮಗಳ ನಿಮ್ಗೆ ನಿಮ್ಮ ಮಗ್ಗ ಡೈವರ್ಸ್ ಕೊಟ್ಟಾತ, ಹೌದಾ? ಆದ್ರೆ ನಿಮ್ಮ ಮಗ ಜೈಲಿಗೆ ಹೋದಾಗ ಆರು ಲಕ್ಷ ರೂಪಾಯಿ ಸುಮಾರು ಬಂಗಾರ ನನ್ನ ಮಗಳು ಕೊಟ್ಟಾಳ ನಿಮ್ಗೆ ಅವತ್ತು. ಹ್ಞೂ ಅದರಿಂದ ನಮಗೆ ಏನು ಒಂದು ರೂಪಾಯಿ ಲಾಭ ಇಲ್ಲ. ನಮ್ಗೆ ನಮ್ಮ ಬಂಗಾರ ಬೇಕು. ಆಕೆ ಜೀವನಕ್ಕೆ ನೋಡೋರು ಯಾರ್ರೀ? ಆಕೆ ಜೀವನಕ್ಕೆ ಆಧಾರ ಏನೈತಿ? ನಂಗೆ ಅದು ಬೇಕಲ್ಲ. ಹಾಂ, ಈಗ ವಜ್ಜಾಗೈತ್ರಿ ಪರಿಸ್ಥಿತಿ. ನನ್ನ ಸೊಸಿ ನಿಟ್ಟಿನಲ್ಲಿ ಸೇರ್ವಳ್ಳ ನನ್ನ ಮಗಳನ್ನ. ಹಾಂ, ಇನ್ನಷ್ಟು ದಿನಕ್ಕೆ ಏನು ಜಗಳ ಮಾಡ್ಕೊಂಡು ನಿನ್ನ ಪಾಡಿ ನೀವು ಹೋಗಿ ಬಿಡವ ಅಂತಾಳ ಏನೋ ಯಾರಿಗೆ ಗೊತ್ತು. ಒಟ್ಟು ಆದರೂ ಬೇಡ, ನೀವು ಹಾಕಿದ ರೊಕ್ಕ ಹಾಕಿ ಕೊಟ್ಬಿಡ್ರಿ.
ಇದ್ದಕ್ಕಿದ್ದಂಗೆ ಬಂದು ಆರು ಲಕ್ಷ ರೂಪಾಯಿ ಕೇಳಿದ್ರಿ ಹೆಂಗ್ರಿ? ನಾನು ನನ್ನ ಗಂಡ ಕಟ್ಟಿದ ಮನಿನ ನಿಮ್ಮ ಮಗಳ ಹೆಸ್ರಿಗೆ ಮಾಡೈತಿ. ಇದಕ್ಕಿಂತ ಜೀವನಾಂಶ ಇನ್ನೇನು ಬೇಕು? ಆ ಮನಿ ನಮಗೆ ಬಿಟ್ಕೊಡನ್ರಿ, ಆರು ಲಕ್ಷ ರೂಪಾಯಿ ಕೊಡ್ತೀವಿ.
ಏನು ಆಟ ಆಡ್ತೀರ ನೀವು? ಹಾಂ, ಆ ಮನೆ ನಿಮಗೆ ಹೆಂಗೆ ಬಿಟ್ಕೊಡಕತ್ತಿ? ಮತ್ತು ನನ್ನ ಮಗಳ ಜೀವನಕ್ಕೆ ಬೇಡ ಅನ್ನೋದು ಮನಿ. ಹಾಂ, ನಿಮ್ಮ ಮಗ ಡೈವರ್ಸ್ ಕೊಟ್ಟ, ಅದನ್ನು ಈ ಸದ್ಯಾಲ ಎಲ್ಲಿ ಇಸ್ಪಿಟಾಡಿ ಕಳಿತಿದ್ನ ಗೊತ್ತಿಲ್ಲ. ಏನ ನನ್ನ ಮಗಳ ಪುಣ್ಯಲಿ ಅದೊಟ್ಟು ಉಳ್ದತಿ. ಈಗ ಅದನ್ನ ನನ್ನ ಮಗಳ ಹೆಸ್ರಿಗೆ ಮಾಡಿರಿ, ಆಕಿ ಇನ್ನೂ ಬಿಡಿಸ್ಕೊಂಡಿಲ್ಲ. ಅದು ಬಿಡಿಸ್ಕೋಬೇಕಂದ್ರೆ ಯಾವಾಗ ಆಕತ್ತೆ ಗೊತ್ತಿಲ್ಲ, ಸುಮಾರು ಖರ್ಚೈತಿ. ಹ್ಞೂ ನಾ ಹೇಳ್ತೇನಲ್ಲ, ಸುಮ್ಮನೆ ಮಾತು ಬೇಡ. ನನ್ನ ಮಗಳ ರೊಕ್ಕ ನನಗೆ ಕೊಡ್ರಿ ಅಷ್ಟು.
ನಿಮ್ಮ ಮಗಳ ಹೇಳ್ಕಸಿಲ್ಲನ್ರಿ?
ಆಕೇನು ಹೇಳಿ ಕಳ್ಸೋದು? ಅದಕ್ಕಷ್ಟು ಬುದ್ಧಿ ಇದ್ದಿತ್ತಂದ್ರೆ ನಿಮ್ಮ ಕಡೆ ಕೊಟ್ಟೆ ಯಾಕೆ ಕಳ್ಕೊಂತಿದ್ಲು? ಆ ಅಲ್ಲೇ ಇದ್ರಿಗೆ ನಿಂತು ಮಾತಾಡಿ ನಾ ಹೋಗಿ ಇಸ್ಕೊಂಬರ್ತೇನೆ ಅಂತೇಳಿ ಬಂದನಿ. ಆಕಿಗೂ ಗೊತ್ತು ಐತಿ, ಬೇಕಾದ್ರೆ ಫೋನ್ ಹಚ್ಚಿ ಕೇಳ್ಕೊರಿ. ಹಾಂ ಅಷ್ಟೇ, ನೀವು ಈಗ ಮಾಡಲಿಲ್ಲ ಅಂದ್ರೆ ಪೊಲೀಸ್ ಕಡೆ ಹೋಗ್ತೀನಿ.
ಅಲ್ಲ, ನಿಮ್ದೊಂದು ಒಳ್ಳೆ ಕತಿ. ಆ ಥರ ಪೊಲೀಸ್ ಕಡೆ ಹೋಗ್ತಾನೆ ಅಂದ್ರೆ ಪೊಲೀಸ್ ಕಡೆ ಹೋದ್ರೆ ಏನ್ ಮಾಡ್ತಾರ?
ಬಂಗಾರ ಬಿಚ್ಕೊಟ್ಟಿದ್ದಕ್ಕೆ ಏನಾರ ಸಾಕ್ಷಿ ಐತೆ? ಆತ್ ನನ್ನ ಮಗ ಜೈಲ್ನಾಗಿದ್ದ ಬಿಡ್ಸಾಕ್ ನಿಮ್ಮ ಮಗಳು ಕೊಟ್ಟಾಳ, ಆ ವಿಚಾರ ನನಗೆ ಗೊತ್ತೈತಿ. ಆದ್ರೆ ಅದಕ್ಕೆ ಏನಾರ ಸಾಕ್ಷಿ ಐತೆ? ನಂಗೆ ಅದು ಬೇಕು.
ಅಲ್ಲಿ ನಿಮ್ಗೆ ಗೊತ್ತಿಲ್ಲ ನಂಗಾರ?
ಗೊತ್ತೈತಿ. ಆರು ಲಕ್ಷ ರೂಪಾಯಿ ಸುಮ್ ಸುಮ್ಮನೆ ನಾನೇ ಕೊಡ್ಲಿ, ಮುಗೀತು ಆತು ಹೋತು. ಬಂದು ನನ್ನ ಮಗನ ಕೊಟ್ಟು ಬಾಳೆ ಮಾಡನ್ರಿ ಚಂದಾಗಿ. ಆರು ಲಕ್ಷಕ್ಕೆ ಕೊಡೋಣಂತ, ಹೆಚ್ಚಿಗೆ ಆದ್ರೂ ಕೊಡೋಣಂತ. ಬಂದು ನನ್ನ ಮಗನ ಕೊಟ್ಟು ಚಂದಾಗಿ ಬಾಳೆ ಮಾಡ್ಬೇಕು. ಇದಕ್ಕೇನಂತೀರಿ?
ಬಾಳೆ ಮಾಡ್ಬೇಕು. ನಿಮ್ಮಗ್ಗಿ ಇನ್ನೊಂದು ಮದುವೆ ಮಾಡಾತಿರಲ್ಲ.
ಇನ್ನೂ ಮಾಡಿಲ್ಲಲ್ಲ ಮದ್ವಿನ. ಬಂದು ಬಾಳೆ ಮಾಡ್ತಾಳ ಕೇಳ್ರಿ ರೇ. ನನ್ನ ಮಗ ಮೊಮ್ಮಗದನ ಬಾಳೆ ಮಾಡ್ತಾಳ ಅನ್ನೋ ಬಂದು ಕೇಳ್ರಿ. ಈಗ ಈಗ ಅಂದ್ರಲ್ಲ ನನ್ನ ಸೊಸಿ ನಿಟ್ಟಿನಲ್ಲಿ ಸೇರ್ವಳ್ಳ ಅಂತೇಳಿ, ಅಷ್ಟೇ ಅಷ್ಟೇ ಕತಿ. ಯಾರು ಏನು ಸಹಾಯತನ ಜಪಾನ್ ಮಾಡಲ್ಲ. ಈಗೇನಾಯ್ತು ಇನ್ನೊಂದು ದಿನಕ್ಕೆ ಅದು ಈಗ ಇಷ್ಟರ ಮಾತಾಡ್ತಾಳ, ಇನ್ನೊಂದು ದಿನಕ್ಕೆ ಇದು ಇರಂಗಿಲ್ಲ. ನಾ ಹೇಳ್ತೀನಲ್ಲ, ನಿಮ್ಮ ಮಗಳಿಗೆ ಗಂಡನ ಮನಿನೇ ಶಾಶ್ವತ. ಈಗ ನನ್ನ ಮಗ ಅಂತೂ ಮಸ್ತ್ ದುಡಿತಾ ಅದನ. ನಾವು ಆರಾಮಾಗದೇವಿ. ಈಗ ಈ ಮನೆ ತೆಗಿತೇವಿ, ದೊಡ್ಡ ಮನೆಗೆ ಹೋಗ್ಬೇಕಂತ ತೀರ್ಮಾನ ಮಾಡೇವಿ. ನಿಮ್ಮ ಮಗಳು ಬಂದು ಇಲ್ಲೇ ಬಾಳೆ ಮಾಡ್ತೇನೆ ಗಂಡನ ಜೊತೆಗೆ ಅಂತ ಅನ್ನೋದಾದ್ರೆ ನಾವು ಈಗ ಒತ್ತಿ ಹಾಕಿದ ಮನಿನ ಬಿಡಿಸ್ಕೊಂತೀವಿ. ಏನಂತೀರಿ? ಆ ಮನೆ ಬಿಡಿಸ್ಕೊಳ್ಳೋಣಂತ. ಬಿಡಿಸ್ಕೊಂಡು ಚಂದಾಗಿ ಅದ್ರಾಗ ಬಾಳೆ ಮಾಡ್ಕೊಂಡು ಹೋದ್ರಾತ ಎಲ್ಲಾರು. ಅದು ದಾತ. ಈಗ ನನ್ನ ಗಂಡ ನನ್ನ ಮಗ ಈಗ ಮೊದ್ಲಿನಂಗ ಈ ಜೂಜಾಡೋದು ಇಸ್ಪಿಟ್ ಆಡೋದೆಲ್ಲ ಬಿಟ್ಬಿಟ್ಟಾನ. ಏನೋ ಒಂದು ಕೆಲಸ ಮಾಡ್ತಾ ಅದಾನ, ಅದರಿಂದ ಚಲೋ ರೊಕ್ಕನೂ ಬರ್ತಾ ಐತಿ, ಬೇಕಾದಂಗೆ ಜೀವನ ಮಾಡ್ಕೋಬೋದು, ಅಷ್ಟು ಚಲೋ ಪಗಾರನೂ ಐತಿ, ಎಲ್ಲ ಐತಿ. ಈಗ ಆ ಮನೆ ಬಿಡ್ಸೋಣ ಅಂದ್ರೆ ಬೇಕಾದ್ರೆ ಬಿಡ್ಸೋಣ ಅಂತ, ಅದಕ್ಕೇನಿಲ್ಲ. ಬಿಡಿಸ್ಕೊಂಡು ಗಂಡ ಹೆಂಡ್ತಿ ಅದೊಂದು ಮಗ, ನನಗೆ ನಾನೊಬ್ಬಕ್ಕೆ, ನಾಲ್ಕು ಮಂದಿ ಚಂದ ಜೀವನ ಮಾಡೋಣ ಅಂದ್ರೆ ಹ್ಞೂ ಅಂದ್ರೆ ಹ್ಞೂ. ಏನಂತೀರಿ? ಅದು ಬಿಟ್ರೆ ನಮ್ಮ ಕಡೆ ರೊಕ್ಕಿಲ್ಲ. ನೀವು ಬೇಕಾದ ಧಾರೆ ಹಿಡಿದ್ರು ಒಂದು ರೂಪಾಯಿ ರೊಕ್ಕನ ಕೊಡೋದಿಲ್ಲ.
ಅಲ್ಲ, ಈಗ ನಿಮ್ಮ ಮಗ ಒಪ್ಕೋತಾನ ನನ್ನ ಮಗಳು ಬಂದ್ರೆ? ಡೈವರ್ಸ್ ಆತು ಎಲ್ಲ ಆತು, ಕೋರ್ಟ್ನವ್ರು ಏನಂತಾರ ಏನ ಜಡ್ಜ್ಗಳು.
ಅವ್ರೇನಂತಾರ್ರಿ, ಗಂಡ ಹೆಂಡತಿ ಬ್ಯಾರೆ ಆಗಕ್ಕಷ್ಟ ಕೇಳಾರ, ಒಂದಾಗಕ್ಕೆ ಯಾರನ್ನೂ ಕೇಳೋ ಅವಶ್ಯಕತೆ ಇಲ್ಲ. ಇವ್ರ ಪಾಡಿಗೆ ಇವ್ರ ಜೀವನ ಮಾಡ್ಕೊಂತ ಹೋದ್ರೆ ಮುಗಿದೋತು. ಅದನ್ನ ಅವ್ರಿದ್ರಿಗೆ ಹೇಳ್ಬೇಕು ಕೇಳ್ಬೇಕು ಅನ್ನೋಂಥದ್ದು ಏನೂ ಇಲ್ಲ.
ಹಂಗಂತೀರ? ನನ್ನ ಮಗಳು ಈಗ ಮತ್ತೆ ಬಂದು ಬಾಳೆ ಮಾಡ್ತಾಳ ಅಂತ ನನಗೆ ಗ್ಯಾರಂಟಿ ಇಲ್ಲ. ಏನು ಮಾಡೋದು?
ಒಪ್ಪಿಸ್ರಿ ಒಪ್ಪಿಸ್ರಿ ನೋಡುವ. ಈಗ ಏನೋ ನಿಮ್ಮ ಸೊಸಿ ಏನಾರ ಅಂದಿರ್ಬೇಕು, ಅದನ್ನ ಹೇಳ್ರಿ ಈಕಿಗೆ. ಹಾಂ, ಹಿಂಗೆಲ್ಲ ಅಂದಾಳ, ಹಿಂಗೆಲ್ಲ ಬೇಜಾರು ಮಾಡ್ಕೊಂಡು ಇಲ್ಲಿ ಇರೋದ್ಕಿಂತ ಹೋಗಿ ಗಂಡನ ಮನ್ಯಾಗ ಆರಾಮಾಗಿರು, ಯಾಕೆ ಇದು ಮಾಡ್ತಿ ಅಂತ ಹೇಳ್ರಿ.
ಅಲ್ಲ
ಆ ಹ್ಞೂ ಅನ್ನಕ್ಕೆ ಹೋಗ್ಬೇಡ್ರಿ. ಹಾಂ, ಈಗ ನಿಮ್ಮ ಮಗಳು ದುಡಿತಾ ಅದಾಳ, ಅದೇನೋ ಯೂಟ್ಯೂಬನ್ನ ಏನೋ ಮಾಡಿ ಹಾಂ ಹಾಕಿದ ರೊಕ್ಕ ನನ್ನ ಮಗ ದುಡಿದ ರೊಕ್ಕ ಎರಡೂ ಕೂಡ್ಸಿದ್ರೆ ಬೇಕಾದಂಗೆ ಜೀವನ ಮಾಡ್ಬೋದಪ್ಪ. ಇಬ್ಬರದು ರೊಕ್ಕ ಸೇರಿಸ್ಕೊಂಡು ಬೇಕಾದಂಗೆ ಜೀವನ ಮಾಡ್ಬೋದು ಅಂತ ತಿಳಿಸಿ ಹೇಳ್ರಿ. ಈಗೇನ ಸಣ್ಣವ, ನಾಳೆ ಮಗ ದೊಡ್ಡವಾಗಿನ ಕೇಳ್ತಾನ, ಅದನ್ನೇ ಹೇಳಾತೀನಲ್ಲ ನಾ. ಹಾಂ
ಹೌದು, ನೀವು ಹೇಳೋದು ಬರೋಬ್ಬರಿನೇ. ಹ್ಞೂ ಹ್ಞೂ ಹಾಗೆ ಮಾಡ್ತೀನಿ ತಡ್ರಿ, ಹಂಗೆ ಮಾಡ್ತೀನಿ. ಆದರೂ ಆಕೆ ಒಪ್ಪಲ್ಲ. ಒಪ್ಪಲಿಲ್ಲ ಅಂದ್ರೆ ನೀವು ನಮ್ದು ಆರು ಲಕ್ಷ ರೂಪಾಯಿ ಮಾತ್ರ ಕೊಡ್ರಿ, ಕೊಡ್ಲಂಗೆ ಮಾತ್ರ ಇರಕ್ಕೆ ಹೋಗ್ಬೇಡ್ರಿ, ಹೇಳ್ತೀನಲ್ಲ ನಾನು.
ಕೊಡಲ್ಲ ರೀ, ಕೊಡಂಗಿಲ್ಲ. ಆರು ಲಕ್ಷ ರೂಪಾಯಿ ನೀವು ಕೇಳಕ್ಕೆ ಹೋಗ್ಬೇಡ್ರಿ, ನಾ ಕೊಡೋದೂ ಇಲ್ಲ. ಏನಂತ ತಿಳ್ಕೊಂಬಿಟ್ಟಿರಿ ನೀವು? ಅದು ಹೆಂಗೆ ಕೊಡಕ್ಕಾಕತಿ? ಹಾಂ,
ಆಯ್ತು ತಗೋರಿ, ಮನೆ ಮಾತಾಡಿ ನೋಡ್ತೀನಿ. ಒಟ್ಟು ನಿಮ್ಮ ಮಗ ಈಗ ಇಸ್ಪಿಟ್ ಆಡೋದೆಲ್ಲ ಬಿಟ್ಟಾನಲ್ಲ, ಚಲೋ ಬಾಳೆ ಮಾಡ್ಕೊಂಡು ಹೊಂಟಾನಲ್ಲ.
ಇಸ್ಪಿಟ್ ಆಡೋದು ಬಿಟ್ಟಾನ, ಚಲೋ ಬಾಳೆ ಮಾಡ್ಕೊಂಡು ಹೊಂಟಾನ, ಏನು ತಲೆ ಕೆಡಿಸ್ಕೋಬೇಡ್ರಿ. ಏನ ಮದ್ವೆ ಮಾಡ್ಕೊಂಡ್ರಿ.
ಹ್ಞೂ ಸರಿ.